ನಮಸ್ಕಾರ ಎಲ್ರಿಗೂ. ನಾನಿಲ್ಲಿ ಬನ್ ದೋಸೆ ಮಾಡ್ಕೊಂಡಿದ್ದೇನೆ. ತುಂಬ ಸಿಂಪಲ್ ಆದಂಥ ಒಂದು ಬನ್ ದೋಸೆ ಇದು. ತುಂಬ ಸಾಫ್ಟಾಗಿ ಸಹ ಇರ್ತದೆ, ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಿ ಸಹ ಆಗಿರ್ತದೆ. ತುಂಬ ಈಸಿಯಾಗಿ ಸಹ ಇದನ್ನು ಮಾಡ್ಕೊಳ್ಬೋದು. ನಾನು ಹೇಗೆ ಮಾಡಿಕೊಂಡು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಅಕ್ಕಿ ಉದ್ದಿನ ಬೇಳೆಯನ್ನು ನೆನೆಸಿಟ್ಕೊಂಡಿದ್ದೆ. ಒಂದು 4ರಿಂದ 5 ತಾಸು ನೆನೆಸಿಟ್ಕೊಂಡ್ರೆ ಸಾಕಾಗ್ತದೆ. ನಾನಿಲ್ಲಿ ದೋಸೆ ಅಕ್ಕಿ ತೊಗೊಳ್ಬೋದು, ಇಲ್ಲ ರೇಷನ್ ಅಕ್ಕಿ ಸಹ ತೊಗೊಳ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೇನೆ. ಇದು ಅದೇ 4ರಿಂದ ಒಂದು 5 ಗಂಟೆ ನೆನೆಸಿಟ್ಕೊಳ್ಳಿ, ಕ್ಲೀನಾಗಿ ತೊಳೆದೇ ನೆನೆಸಿಟ್ಕೊಳ್ಳಿ ನೀವು. ಇದ್ರ ಜೊತೆಲಿ ಸ್ವಲ್ಪ ನೀವು ಮೆಂತೆ ಸಹ ಹಾಕ್ಕೊಳ್ಬೋದು. ಸ್ವಲ್ಪ ಹಾಕಿದರೆ ಸಾಕು, ತುಂಬ ಹಾಕ್ಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ಇದು ತೊಗೊಂಡಿದ್ದೇನೆ ಅಂತ ಉದ್ದಿನ ಬೇಳೆ ತೊಗೊಂಡಿದ್ದೇನೆ ಅಷ್ಟೇ. ಹಾಗೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತೇನೆ. ಸ್ವಲ್ಪ ದಪ್ಪ ಇರಬೇಕು ಹಿಟ್ಟು, ತುಂಬ ತೆಳುವಾಗಿ ಇರಬಾರ್ದು. ನೋಡಿ, ಗ್ರೈಂಡ್ ಮಾಡಿ ಆಯ್ತು. ಈಗ ನೋಡಿದ್ರಲ್ಲ, ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಹಿಟ್ಟು ತುಂಬ ತೆಳು ಇರಬಾರ್ದು. ನಾನು ಇದನ್ನು ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ತೇನೆ. ನೋಡಿದ್ರಲ್ಲ, ಅವಲಕ್ಕಿ ಆಗಲಿ ತೆಂಗಿನಕಾಯಿ ಆಗಲಿ ಏನು ಸಹ ಬೇಡ, ಖಾಲಿ ಅಕ್ಕಿ ಉದ್ದಿನಬೇಳೆ ಮತ್ತು ಸ್ವಲ್ಪ ಮೆಂತೆಕಾಳು ಹಾಕಿದರೆ ಸಾಕಾಗ್ತದೆ. ಒಂದು ಲೋಟಕ್ಕೆ ಅರ್ಧ ಲೋಟ ಉದ್ದಿನಬೇಳೆ ಬೇಕಾಗ್ತದೆ. ಒಂದು 4ರಿಂದ 5 ತಾಸು ನೆನೆಸಿಟ್ಕೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಪಾತ್ರೆಗೆ ಹಾಕ್ಕೊಂಡು ನೋಡಿದ್ರಲ್ಲ ಎಷ್ಟು ದಪ್ಪ ಉಂಟಂತೇಳಿ. ಇದಕ್ಕೀಗ ಮೇನ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರುವಂಥದ್ದು ಮೊಸರು. ಈಗ ಮೊಸರು ನಾವು ಉದ್ದಿನಬೇಳೆ ಒಂದು ಅರ್ಧ ಕಪ್ ತೊಗೊಂಡಿದ್ದೇವಲ್ವ, ಹಾಗೆಯೇ ಮೊಸರು ಸಹ ಒಂದು ಅರ್ಧ ಕಪ್ ಮೊಸರು ಬೇಕಾಗ್ತದೆ. ಇಲ್ಲಿ ಮೊಸರು ತುಂಬ ಹುಳಿ ಇರಬಾರ್ದು. ಇದೇ ಗ್ಲಾಸಲ್ಲಿ ನಾನು ಅಕ್ಕಿ ಉದ್ದಿನಬೇಳೆ ಎಲ್ಲ ಮೆಜರ್ಮೆಂಟ್ ಮಾಡಿದ್ದು, ಅದರಲ್ಲಿ ನಾನೀಗ ಮೊಸರನ್ನು ತೊಗೊಂಡು ಹಾಕ್ಕೊಳ್ತಾ ಇದ್ದೇನೆ. ಮೊಸರು ತುಂಬ ಹುಳಿ ಹಾಕಬೇಡಿ, ಸ್ವಲ್ಪ ಸ್ವೀಟ್ ಇದ್ದದ್ದು ಹಾಕಿದ್ರೇ ಒಳ್ಳೆಯದಾಗ್ತದೆ. ಅಂದರೆ ಅದು ಬೆಳಿಗ್ಗೆ ಹುಳಿ ಹಾಗೆ ಇರ್ತದೆ ನಿಮಗೆ. ಮೊಸರು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಂತ ಹೇಳಿದರೆ ನೀವು ಉಪ್ಪನ್ನು ಸಹ ರಾತ್ರಿ ಹಾಕಿಟ್ಕೊಳ್ಬೋದು. ನಾನು ಉಪ್ಪು ಹಾಕಲಿಲ್ಲ, ಅದನ್ನು ಬೆಳಿಗ್ಗೆ ಆ್ಯಡ್ ಮಾಡುವ ಅಂತ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾನು ಓವರ್ ನೈಟ್ ಇಟ್ಕೊಳ್ತೇನೆ. ಇನ್ನು ನಿಮಗೆ ಬೆಳಿಗ್ಗೆ ತೋರಿಸ್ತೇನೆ ನಾನು. ಬೆಳಿಗ್ಗೆ ನೋಡಿ ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದಕ್ಕೆ ನಾನು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸಕ್ಕರೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಕಾಗ್ತದೆ. ಇನ್ನು ನಿಮಗೆ ಬೇಕಂತ ಹೇಳಿದರೆ ನೀವು ಇದಕ್ಕೆ ಬೇಕಿಂಗ್ ಸೋಡಾ, ಅಂದರೆ ಇದು ಕುಕ್ಕಿಂಗ್ ಸೋಡಾ ಉಂಟಲ್ಲ, ಅದನ್ನು ಸಹ ಹಾಕ್ಕೊಳ್ಬೋದು. ಇನ್ನೂ ಸಹ ಸಾಫ್ಟಾಗಿ ಬರ್ತದೆ. ಇಲ್ಲ ಈನೋ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಈ ಥರದ್ದೊಂದು ತವಾ ಇಟ್ಕೊಂಡಿದ್ದೇನೆ. ಅಂದರೆ ಸ್ವಲ್ಪ ಇದಾಗಿರುವಂಥದ್ದು ಒಂದು ಬೇಕಾಗ್ತದೆ. ಅಂದರೆ ದೋಸೆ ಮಾಡ್ತೇವಲ್ಲ ಆ ಥರದ್ದು ಬೇಡ. ಈಗ ನಾವು ಪಲ್ಯ ಎಲ್ಲ ಮಾಡ್ತೇವಲ್ಲ ಆ ಥರ ಒಂದು ಕಡಾಯಿ ಥರ ಬೇಕಾಗ್ತದೆ. ನಾನಿಲ್ಲಿ ಆಪ ಮಾಡೋದು ಕಡಾಯಿ ಇತ್ತಲ್ಲ, ಅದನ್ನೇ ಇಟ್ಕೊಂಡೆ ನಾನು. ಲೈಟಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೆ ನಾನು ಅದಕ್ಕೆ. ಈಗ ಹಿಟ್ಟು ಹಾಕ್ಕೊಳ್ತೇನೆ. ಹಿಟ್ಟು ಅಂತೇಳಿದರೆ ನೀವು ಫ್ಲೇಮನ್ನು ಹೈ ಇಟ್ಕೊಳ್ಬೇಡಿ, ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕು. ಮತ್ತು ಹಿಟ್ಟು ಹಾಕಿದ ನಂತರ ಇನ್ನೂ ಸ್ಪ್ರೆಡ್ ಮಾಡಲಿಕ್ಕಿಲ್ಲ. ಅಂದರೆ ಬನ್ ದೋಸೆ ಅಂತೇಳಿದರೆ ಸ್ವಲ್ಪ ದಪ್ಪನೇ ಇರ್ತದೆ, ಬನ್ಸ್ ಥರನೇ ಇರ್ತದೆ. ಅದು ಒಳ್ಳೆ ಸಾಫ್ಟಾಗಿ ಮತ್ತು ಸ್ವಲ್ಪ ಉಬ್ಬಿ ಬರ್ತದೆ ದೋಸೆ. ನಾನಿಲ್ಲಿ ಲಿಡ್ ಸಹ ಕ್ಲೋಸ್ ಮಾಡಿದೆ. ಒಂದು 3 ನಿಮಿಷ ಆದರೂ ಬೇಕಾಗ್ತದೆ, ಅಂದರೆ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋದಲ್ಲ. ಇದನ್ನು ನಾನೀಗ ಟರ್ನ್ ಮಾಡಿ ಹಾಕ್ಕೊಳ್ತೇನೆ.
ನೋಡಿ, ಕಲ್ಲರೆಲ್ಲ ಚೆಂದ ಬಂದಿದೆ. ನಿಮಗೆ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಕಾಣ್ತಾ ಇರ್ಬೋದು, ಅದು ಸ್ವಲ್ಪ ಕ್ರಿಸ್ಪಿ ಇದ್ರೂ ಸಹ ಒಳಗಡೆ ಸ್ಮೂತಾಗಿ ಇರ್ತದೆ. ಇದೀಗ ರೆಡಿಯಾಗಿದೆ ನೋಡಿ, ತೆಗೆದು ತೋರಿಸ್ತೇನೆ ನಾನು. ಇದ್ರ ಜೊತೆಲಿ ನೀವು ಚಟ್ನಿ ತೊಗೊಳ್ಬೋದು, ಇಲ್ಲ ಸಾಂಬಾರು ತೊಗೊಳ್ಬೋದು, ಅಥವಾ ನಾನ್ ವೆಜ್ದು ಗ್ರೇವಿ ಇದ್ದರೆ ಸಹ ಆಗ್ತದೆ. ಇನ್ನೊಂದಂತೇಳಿದರೆ ನೀವು ಹಿಟ್ಟಿಗೆ ಒಗ್ಗರಣೆ ಸಹ ಹಾಕ್ಕೊಳ್ಬೋದು. ಇದು ಎಂಥ ಗ್ರೀನ್ ಚಿಲ್ಲಿ, ನೀರುಳ್ಳಿ, ಮತ್ತು ಸಾಸಿವೆ ಅದೆಲ್ಲ ಹಾಕಿ ನೀವು ಒಗ್ಗರಣೆ ಹಾಕ್ಕೊಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಕರಿ ಲೀವ್ಸ್ ಅದೆಲ್ಲ ಸಹ ಹಾಕಿ ನೀವು ಈ ಬನ್ ದೋಸೆನ ರೆಡಿ ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದ್ರೆ ಈ ಥರ ಪ್ಲೇನ್ ಆಗಿ ಸಹ ನಾನು ಮಾಡ್ಕೊಂಡು ಹಾಗೆಯೇ ಮಾಡ್ಕೊಂಡು ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you.